ಮಂಡ್ಯದಲ್ಲಿ ನಡೆದಿದ್ದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರ ಬಹಿರಂಗ ಮಾಡಬೇಕು ಅಂತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆಗ್ರಹಿಸಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 3 ತಿಂಗಳು ಕಳೆದರೂ ಜಿಲ್ಲಾಡಳಿತ ಲೆಕ್ಕ ನೀಡಿಲ್ಲ. ಸಾಹಿತ್ಯ ಸಮ್ಮೇಳನದ ಸರಿಯಾದ ರೀತಿಯಲ್ಲಿ ಲೆಕ್ಕ ಇಟ್ಟಿಲ್ಲ. ರಾಜ್ಯ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ, ಎಷ್ಟು ಖರ್ಚಾಗಿದೆ, 3 ತಿಂಗಳು ಕಳೆದರೂ ಯಾಕೆ ಸಮ್ಮೇಳನದ ಖರ್ಚು ವೆಚ್ಚ ಲೆಕ್ಕದ ವಿವರ ನೀಡಿಲ್ಲ? 1994ರಲ್ಲಿ ಅಂದಿನ ಕಸಾಪ ಅಧ್ಯಕ್ಷ ಜಿಟಿ ವೀರಪ್ಪ ಒಂದು ತಿಂಗಳಲ್ಲಿ ಲೆಕ್ಕಪತ್ರ ಕೊಟ್ಟಿದ್ದಾರೆ. ಇಂದು ತಂತ್ರಜ್ಞಾನ ಮುಂದೆ ಇದ್ರೂ ಯಾಕೆ ತಡ? ಕೇಂದ್ರ ಕಸಾಪ ಅಧ್ಯಕ್ಷ ಜೋಶಿ ಹಾಗೂ ಜಿಲ್ಲಾಡಳಿತ ತಕ್ಷಣವೇ ಲೆಕ್ಕಪತ್ರ ನೀಡಬೇಕು. ಇಲ್ಲದಿದ್ದರೆ ಏಪ್ರಿಲ್ಗೆ ರಾಜ್ಯಾದ್ಯಂತ ಲೆಕ್ಕ ಕೊಡಿ ಚಳವಳಿ ಅಭಿಯಾನ ಆರಂಭ ಮಾಡ್ತೇವೆ. ಜೊತೆಗೆ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸುವುದಾಗಿ ಎಚ್ಚರಿಕೆ ನೀಡಿದರು.
ಡಿಸೆಂಬರ್ 21, 22, 23ಕ್ಕೆ ಸಮ್ಮೇಳನ ನಡೆಯಿತು. ನಾವು ಮಾರ್ಚ್ 24ರಲ್ಲಿ ಇದ್ದೀವಿ. ಇವತ್ತು ಸಮ್ಮೇಳನ ನಡೆದು 3 ತಿಂಗಳಾಗಿದೆ. 3 ತಿಂಗಳಾದರೂ ಕೂಡ ಇವತ್ತಿನ ತನಕ ಸಮ್ಮೇಳನಕ್ಕೆ ಆಗಿರತಕ್ಕಂಥ ಖರ್ಚು ವೆಚ್ಚಗಳೇನು, ಸರ್ಕಾರದಿಂದ ಬಂದಿರತಕ್ಕಂಥ ದೇಣಿಗೆ ಎಷ್ಟು, ಸರ್ಕಾರಿ ನೌಕರ ಸಂಘಟನೆಗಳು ಮತ್ತು ಖಾಸಗಿ ಸಂಸ್ಥೆಗಳಿಂದ ಬಂದಿರತಕ್ಕಂಥ ದೇಣಿಗೆ ಎಷ್ಟು, ಮೊದಲು ಅದನ್ನು ಯಾವ ರೀತಿ ಖರ್ಚು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ತನಕ ಜಿಲ್ಲಾಡಳಿತ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಇವತ್ತಿನ ತನಕ ಮಾತಾಡ್ತಿಲ್ಲ. ನಾವು ಇವತ್ತು ಸಾಹಿತ್ಯ ಸಮ್ಮೇಳನ ಅಂದರೆ ಅದು ಸಾಹಿತ್ಯದ ಸ್ವರೂಪವನ್ನು ಕಳ್ಕೊಂಡು ಒಂದು ರಾಜಕೀಯ ಸಮಾವೇಶದ ಸ್ವರೂಪವನ್ನು ಪಡ್ಕೊಳ್ತಿರೋಂಥ ಹೊತ್ತಿನಲ್ಲಿ ಒಂದು ಮೌಲಿಕವಾಗಿರತಕ್ಕಂಥ ಸಾಹಿತ್ಯ ಸಮ್ಮೇಳನ ನಡಿಬೇಕು ಅಂತಕ್ಕಂಥದ್ದು ಈ ನಾಡಿನ ಎಲ್ಲ ಸಾಹಿತ್ಯರು ಪ್ರೇಮಿಗಳು ಮತ್ತು ಕನ್ನಡಿಗರ ಆಶಯ ಕೂಡ ಆಗಿತ್ತು. ಆದರೆ ಇವತ್ತು ಅದರ ಒಂದು ಭಾಗವಾಗಿ ನಾವು ನವೆಂಬರ್ 10ನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಏನು ಸಮ್ಮೇಳನದ ಹೆಸರಿನಲ್ಲಿ ಖರ್ಚು ಮಾಡ್ತಕ್ಕಂಥ ಹಣವನ್ನು ನೀವು ಸೋಷಿಯಲ್ ಆಡಿಟಿಂಗ್ ಮಾಡಬೇಕು ಅಂಥೇಳಿ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ವಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಮೌಖಿಕವಾಗಿ ಸಮ್ಮತಿಯನ್ನು ಕೂಡ ಸೂಚಿಸಿದರು. ನಂತರದಲ್ಲಿ ಜನವರಿ 30ನೇ ತಾರೀಕು ನಾವೊಂದು ನಿಯೋಗದಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಈಗಾಗಲೇ 1.5 ತಿಂಗಳಾಗಿದೆ ಸಮ್ಮೇಳನ ಮುಗಿದು. ಸೊ ಇಲ್ಲಿ ತನಕ ಸಾಹಿತ್ಯ ಪರಿಷತ್ತಾಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಜಂಟಿಯಾಗಿ ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳನ್ನು ಮಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ ಅಂಥೇಳಿ ಒಂದು ಮನವಿಯನ್ನು ಕೊಟ್ಟಾಗ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಇಲ್ಲ ನಮಗಿನ್ನೂ ಒಂದು ತಿಂಗಳು ಕಾಲಾವಕಾಶ ಬೇಕು, ಇನ್ನೂ ಕೆಲವು ಲೆಕ್ಕಗಳನ್ನು ಫೈನಲೈಸ್ ಮಾಡಬೇಕು ಅಂತ ಹೇಳಿದ್ರು. ಜಿಲ್ಲಾಧಿಕಾರಿಗಳು ಮಾತಾಡಿ ಒಂದು ತಿಂಗಳಲ್ಲ, ಈಗ 1.5 ತಿಂಗಳಾಗಿದೆ ಈಗಾಗಲೇ. ಸೊ 1.5 ತಿಂಗಳಾದರೂ ಕೂಡ ಇಲ್ಲಿ ತನಕ ಸಾಹಿತ್ಯ ಪರಿಷತ್ತಾಗಲಿ ಜಿಲ್ಲಾಡಳಿತ ಆಗಲಿ ಸಾರ್ವತ್ರಿಕವಾಗಿ ಲೆಕ್ಕಪತ್ರಗಳನ್ನು ಮಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಯಾಕೆ ಈ ಒಂದು ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳನ್ನು ಸಾರ್ವತ್ರಿಕವಾಗಿ ಮಂಡಿಸಬೇಕು ಅಂತ ಹೇಳಿದ್ರೆ, ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರುವ ಭಾಗವಾಗಿ ಮತ್ತು ಸಾರ್ವಜನಿಕರ ತೆರಿಗೆ ಹಣವನ್ನು ಯಾವ ರೀತಿ ಖರ್ಚು ಮಾಡಿದೆ ಅಂತಕ್ಕಂಥದ್ದು ತಿಳಿಸ್ತಕ್ಕಂಥದ್ದು ಈ ಎರಡೂ ಸಂಸ್ಥೆಗಳ ಆದ್ಯ ಕರ್ತವ್ಯ ಕೂಡ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಗೋಷ್ಠಿಯಲ್ಲಿ ನಾವು ಉದ್ದೇಶಿಸಿ ನಾವು ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ತನ್ನು ಎರಡನ್ನೂ ಕೂಡ ಆಗ್ರಹಿಸಿದ್ವಿ.
ನಾವು ಅವತ್ತು 40 ಲಕ್ಷದ್ದು ಲೆಕ್ಕ ಒಂದು ತಿಂಗಳು ಕೊಟ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಈ ಕಳೆದ ವರ್ಷ 20 ಕೋಟಿದನ್ನು ಹಾವೇರಿನಲ್ಲಿ ಒಂದು ತಿಂಗಳು ಕೊಟ್ಟವ್ರೆ ಅಂತಂದರೆ ಅಲ್ವಾ, ಹಾವೇರಿಯವರಿಗೆ 20 ಕೋಟಿ ಹಣದ ಲೆಕ್ಕನ ಒಂದು ತಿಂಗಳಲ್ಲಿ ಕೊಡೋಕ್ಕೆ ಸಾಧ್ಯ ಆದರೆ ಮಂಡ್ಯದವ್ರಿಗೆ ಯಾಕೆ 3 ತಿಂಗಳು ಬೇಕಿತ್ತು ಅಲ್ವಾ? ಯಾಕೆ ಅಂತಂದರೆ ಸಾರ್ವಜನಿಕ ಹಣ ಇದೆಯಲ್ಲ, ಇದು ಪ್ರತಿಯೊಬ್ಬ ಕಂದಾಯ ಇದನ್ನು ಕೊಟ್ಟಂಥ ಇದು ಆಯಿತು, ಅದಕ್ಕೆ ಅದರದೇ ಆದಂಥ ಒಂದು ವ್ಯಾಲ್ಯೂ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇಷ್ಟೊಂದು ನಾನು ಮೊದಲೊಂದು ಸಾರಿ ಹೇಳಿದ್ದೆ, ಪ್ರತಿ ವರ್ಷವೂ ಇದನ್ನು 30, 40, 50 ಕೋಟಿ ಖರ್ಚು ಮಾಡೋಕ್ಕೆ ಬದಲು ಈ ಉತ್ಸವ, ಈ ಜಾತ್ರೆಗಳು, ಆ್ಯಕ್ಚುಲಿ ಸಾಹಿತ್ಯದ ಉತ್ಸವ ಅದಾಗೋದೇ ಇಲ್ಲ ಒಂದು ಥರದಲ್ಲಿ. ಯಾಕೆಂದರೆ 94ರಲ್ಲಿ 6,500 ಜನ 250 ರೂಪಾಯಿ ಕೊಟ್ಟು ಎನ್ರೋಲ್ ಆಗಿದ್ರು ಅವರೇ ವಾಲಂಟಿಯರಾಗಿ. ಈಗ 50 ಕೋಟಿ ಹಣದಲ್ಲಿ ಎಷ್ಟು ಜನ ವಾಲಂಟಿಯರ್ ಆಗಿದ್ರು? ಬರೀ 4,000 ಚಿಲ್ಲರೆ ವಾಲಂಟಿಯರಾಗಿ ಎನ್ರೋಲ್ ಆಗಿದ್ದವರು. ನೀವು ಕರೆದಾಗ ನಿಮ್ಮ ಒತ್ತಾಯಕ್ಕೆ ಬಂದು ಅವತ್ತು ಪ್ರೆಸ್ ಮೀಟಲ್ಲಿ ಹೇಳಿದೆ ನಾನು, ಅವತ್ತಿನ 3 ಪಟ್ಟಾದರೂ 25,000 ಬಂದರೂ ನಾವು ಮಂಡ್ಯದಲ್ಲಿ ಮಾಡ್ಕೋಬೋದು, ಇದರ ಅರ್ಧ ದುಡ್ಡದಲ್ಲಿ ಅವತ್ತಿನ ಖರ್ಚು ಸಮ್ಮೇಳನ ಮಾಡ್ಬೋದು ಇಲ್ಲಿ ಮಂಡ್ಯ ಸಿಟಿ ಒಳಗೇನೆ ಅಂತೆಲ್ಲ, ಅದು ಕೂಡ ಸಾಧ್ಯತೆ ಇತ್ತು. ಆಯಿತಾ, ಇಷ್ಟೇನಾರ ಆಗಲಿ. ಆದರೆ ಒಂದೇನಪ್ಪ ಅಂತಂದರೆ, ಇವತ್ತು ಪ್ರತಿ ವರ್ಷ 40-50 ಕೋಟಿ ಈ ಥರ ಮೇಳ ಇದು ಮಾಡೋಕ್ಕೆ ಬದಲು ನಾವು ಮೊದಲು ಹೇಳ್ತಿದ್ವಿ, ಒಬ್ಬರ ಅಧ್ಯಕ್ಷರ ಅವಧಿಯಲ್ಲಿ ಒಂದು ಸಮ್ಮೇಳನ ಮಾಡಿ ಅಂತ. ಬರೀ ಲಕ್ಷಗಳಿದ್ದಾಗ ಹೇಳ್ತಿದ್ದದ್ದು ಈಗ ಕೋಟಿಗಳಾಗದೆ. ಲೆಕ್ಕ ಹಾಕಿ ಪ್ರತಿ ವರ್ಷ 40-50 ಕೋಟಿನ ಸಮ್ಮೇಳನ 3 ದಿನ, ಅದೇನು ಎಷ್ಟು ಉಪಯೋಗ ಇದು ಮಾಡ್ತಾ ಇದ್ದೀವಿ ಅದನ್ನು.
ಅಥವಾ ನಾವೇನು ಖರ್ಚು ಮಾಡ್ತೀವಿ ಅದರ ಲೆಕ್ಕಪತ್ರವನ್ನು ಇಡೋದು ಖರ್ಚು ಮಾಡಿದವ್ರದ ಕರ್ತವ್ಯ ಅದು. ಅಂದರೆ ಸರ್ಕಾರದಿಂದ ಹಣ ಬಂದಿದೆ, ದಾನಿಗಳಿಂದ ಬಂದಿದೆ. ಅವ್ರು 2-3 ಅಕೌಂಟ್ ಮೇಂಟೈನ್ ಮಾಡಿದರೆ ಅದೆಲ್ಲವನ್ನೂ ಇಡಬೇಕು, ಯಾವುದನ್ನು ಮುಚ್ಚಿಡಬಾರ್ದು. ಈಗ ನಾನು ಮಹಿಳಾ ಸಮಿತಿಯ ಭಾಗವಾಗಿಯೂ ಇದ್ವಿ. ಅಲ್ಲಿ ಕರೆಕ್ಟ್ ಲೆಕ್ಕ ಹಾಕಿ ಅವರು ಸಬ್ಮಿಟ್ ಮಾಡಲಿಕ್ಕೆ ನಾವೆಲ್ಲ ಕೂಡ ಒಂದು ಹೆಚ್ಚಿನ ಮುತುವರ್ಜಿ ವಹಿಸಿ ತಕ್ಷಣದಲ್ಲೇ ಲೆಕ್ಕಪತ್ರ ಎಲ್ಲ ಇಟ್ಟಿದ್ದೀವಿ. ಬಟ್ ಬೇರೆ ಸಮಿತಿನಲ್ಲಿ ರಾಜಕೀಯ ವ್ಯಕ್ತಿಗಳು ಇದ್ದಾರೆ, ಅಧಿಕಾರಿಗಳು ಇದ್ದಾರೆ. ಖರ್ಚು ಮಾಡಿರೋರು ಎರಡು ವಿಭಾಗ ಇದ್ದರೆ ಅಥವಾ ಸಂಘಟನೆಯವರು ಖರ್ಚು ಮಾಡಿದರೆ ಅವರೆಲ್ಲರ ಲೆಕ್ಕಪತ್ರ ತಗೊಳ್ಳಿಕ್ಕೆ ಯಾಕಿಷ್ಟು ಸಮಯ? ಪ್ರಾಮಾಣಿಕವಾಗಿ ಮಾಡಿದ ಮೇಲೆ ಲೆಕ್ಕ ಇಡಲೇಬೇಕು. ಅದಕ್ಕೆ ಬಿಲ್ ಇರ್ತದೆ, ಖರ್ಚಾಗಿದ್ದರೆ, ಖರ್ಚಾಗಿಲ್ಲ ಉಳಿದಿದ್ರೆ ಇಷ್ಟು ಅಮೌಂಟ್ ಉಳಿದಿದೆ ಅಂತ ಹೇಳಬೇಕು. ಎಲ್ಲವೂ ಅಕೌಂಟ್ ಮೂಲಕ ಬಂದಿದೆ ಅಂತ ಆದರೆ ನಗದು ಬಂದಿದ್ರೂ ಲೆಕ್ಕ ಇಡಬೇಕು. ಅಕೌಂಟ್ ಇರಲಿ ನಗದಿರಲಿ ಯಾವುದೇ ಆದ್ರೂ ಸಾಹಿತ್ಯ ಪರಿಷತ್ಗಾಗಿ ಏನು ಖರ್ಚಾಗಿದೆ, ಯಾವ್ಯಾವ ಮೂಲದಿಂದ ಬಂದಿದೆ, ಇದನ್ನ ಲೆಕ್ಕನ ಜಿಲ್ಲಾಧಿಕಾರಿಗಳು ಮತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷರು ಇಬ್ಬರು ಪ್ರಮುಖ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ ಇದರಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಕರುನಾಡ ಸೇವಕರು ಸಂಘಟನೆ MB Nagannagowda, professor GT Veerappa, C Kumari ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.